ಅವನ ಮೆಚ್ಚಿಸುವ ಧೀರರ್ಯಾರಿಲ್ಲ ಜಗದಿ.
ಅಣ್ಣ, ನೆಕ್ಸ್ಟ್ ವಿಡಿಯೋ ಐತೆ, ನೆಕ್ಸ್ಟ್ ವಿಡಿಯೋ ಐತೆ.
ಹರಿಭಕ್ತನವನವರ ಸತ್ಯವ್ರತನೋ, ಹರಿಭಕ್ತನವನವರ ಸತ್ಯವ್ರತನೋ, ದಾರುಣ್ಯವನೇಂತು ಕೇಳೈ ಅಮರಾಧಿಪ.
ಕಾಣ್ಲೆ ಕೇಳಿಸ್ಕೊಳ್ಳ ಒಂದ.
ಮಹೇಂದ್ರ, ನನಗಿಂತಲೂ ಜ್ಞಾನಿಗಳಾಗಿರುವ ಈ ನಾರದರು ಹೇಳುವ ಮಾತು ಸತ್ಯ. ಆತನು ಸತ್ಯವಂತನು, ಧರ್ಮಶೀಲನು, ಯಾವಾಗಲೂ ಸಾಧು ಸಜ್ಜನ ಕಂಡರೆ ಆದರ್ಶ ಸತ್ಕರಿಸುವನು.
ಇಪ್ಪತ್ತೈದು ನಿಮಿಷ ಮಾಡಿನ ಮಗ.
ಆತನೇ ಸತ್ಯವನ್ನು ಯಾರು ಯಾವ ಸಂದರ್ಭದಲ್ಲಿ ಏನೇ ಮಾಡಿದರೂ ತನ್ನ ಸತ್ಯವನ್ನು ಬಿಡುವುದಿಲ್ಲ. ಇದು ಸತ್ಯವಾದ ಮಾತು ಮಹೇಂದ್ರ.
ಹೌದು, ಈ ವಸಿಷ್ಠರು ಹೇಳುವ ಮಾತು, ಈ ನಾರದರು ಹೇಳುವ ಮಾತು ಸತ್ಯವಾಗಿ ಇರುತ್ತದೆ. ಆ ಸತ್ಯವ್ರತನು ಮಾಡುವ ಯಜ್ಞ ಯಾಗಾದಿಗಳಿಂದಲೂ ದಾನ ಧರ್ಮಗಳಿಂದಲೂ ದೇವತೆಗಳಾದ ನಾವು ಸಹ ತೃಪ್ತಿ ಹೊಂದಿದೆವು. ಅಲ್ಲದೆ ಅವನು ಮಾಡುವ ಯಜ್ಞ ಯಾಗಾದಿಗಳಿಂದಲೂ ದಾನ ಧರ್ಮಗಳಿಂದಲೂ ನಾವು ಸಹ ತೃಪ್ತಿ ಹೊಂದಿದೆವು. ಆ ಸತ್ಯವ್ರತನ ಕೀರ್ತಿ ಭೂಲೋಕದಲ್ಲೇ ಮಾತ್ರವಲ್ಲ, ದೇವಲೋಕಕ್ಕೂ ಸಹ ಹಬ್ಬಿರುವುದು. ಅಬ್ಬಬ್ಬ, ಅವನೆಷ್ಟು ಸತ್ಯವಂತನೋ!
ಮಹೇಂದ್ರ, ಯಾರವನು? ಸತ್ಯವ್ರತ. ಸತ್ಯವ್ರತ ಅಧಿಕಾರದಲ್ಲಿದ್ದಾಗ ಎಲ್ಲರೂ ಸತ್ಯವಂತರೇ, ನಿಷ್ಠಾವಂತರೇ. ಅವರ ಅಧಿಕಾರ ಕಳೆದುಕೊಂಡಾಗ ಪ್ರಕಟವಾಗುವುದು ಅವರವರ ಸತ್ಯ ನಿಷ್ಠೆಗಳು. ಪಡಪಡ ಬರಿದೇಕೆ ನುಡಿಯುವಿರಿ, ಪಡಪಡ ಬರಿದೇಕೆ ನುಡಿಯುವಿರಿ, ಕೆಡುಕ ನರನ ಹೊಗಳುವ ಪರಿಯೋ. ಬಿಡದೆ ಮೆಚ್ಚುತ್ತಲಿರುವಿರಿ, ಬಿಡದೆ ಮೆಚ್ಚುತ್ತಲಿರುವಿರಿ, ಬಡ ವಿಷಯವನ್ನು ಕಡುದರ ಕಷ್ಟಕ್ಕೆ ಗುರಿ ಮಾಡುವೆನು ಅಮ್ಮಮ್ಮ, ಅಮ್ಮಮ್ಮ. ವಸಿಷ್ಠರೇ, ಸಾಕು, ನಿಲ್ಲಿಸಿ ನಿಮ್ಮ ಈ ಅಧಿಕ ಪ್ರಸಂಗತನವನ್ನು. ಬಾರಿ ಬಾರಿ ಹೊಗಳಲು ಆತನು ನಿಮ್ಮ ಪ್ರಿಯ ಶಿಷ್ಯನಿಂದಲೋ ಅಥವಾ ಅವನ ಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನು ಊಟ ಮಾಡಿದ ಮಮಕಾರದಿಂದಲೋ?
ಶನಿದೇವ, ಇಲ್ಲದ ಮಾತುಗಳನ್ನಾಡಿ ತಲೆಯನ್ನೇಕೆ ಕೆಡಿಸಿಕೊಳ್ಳುವರೆ? ನನ್ನ ಶಿಷ್ಯನಾದ ಸತ್ಯವ್ರತನು ಎಂಥ ಸತ್ಯವಂತನೆಂಬುದನ್ನು ಬಲ್ಲೆಯ. ಆತನ ಸತ್ಯವನ್ನು ಕೆಡಿಸುವ ಮಾತು ಆಗಿರಲಿ, ಆತನ ಹೆಂಡತಿ ಮಕ್ಕಳಿಂದಲೂ ಕೂಡ ನೀವು ಒಂದೇ ಒಂದು ಸುಳ್ಳು ಅಕ್ಷರವನ್ನು ಹೇಳಿಸಲು ಸಾಧ್ಯವಿಲ್ಲ ಶನಿದೇವ.
ಸಾಧ್ಯವಿಲ್ಲವೇ? ಸಾಧಿಸಿ ತೋರಿಸುತ್ತೇನೆ. ಇದಕ್ಕೆ ನಿಮ್ಮ ಪಂಥವೇನು?
ಶನಿದೇವ, ನನ್ನ ಶಿಷ್ಯನಾದ ಸತ್ಯನ ಸತ್ ಬಾಯಿಯಿಂದ ನೀವು ಒಂದೇ ಒಂದು ಸುಳ್ಳು ಅಕ್ಷರವನ್ನು ಹೇಳಿಸಿದ್ದೆ ಆದರೆ ನಾನು ಕತ್ತೆಯ ಮೇಲೆ ಕುಳಿತು ಸುರೆಯನ್ನು ಕುಳಿತ ಕುಳಿತು ದಕ್ಷಿಣ ಹೋಗುತ್ತೇನೆ. ಇದಕ್ಕೆ ನಿನ್ನ ಪಂಥವೇನು ಶನಿದೇವ?
ವಸಿಷ್ಠರೇ, ಋಷಿಕುಲ ಜಾತಕರಾದ ನೀವು ಕೂಡ ನನ್ನ ಮಹಿಮೆಯನ್ನು ತಿಳಿದು ಕೇವಲ ನರಮಾನವನನ್ನು ಹೊಗಳುತ್ತಿರುವಲ್ಲ.
ಮೊಬೈಲ್ ಸ್ಟ್ಯಾಂಡ್ ಐತೆ. ಮಾತಾಡಕ್ ಗೊತ್ತವ್ರೆ.
ಇರಲಿ, ಆ ನಿಮ್ಮ ಶಿಷ್ಯನಾದ ಸತ್ಯವ್ರತನನ್ನು ಸತ್ಯಭ್ರಷ್ಟನ್ನಾಗಿ ಮಾಡಿದ್ದರೆ ಅವನ ಸತ್ಯಕ್ಕೆ ಮೆಚ್ಚಿ ಈ ಮೂರು ಲೋಕದಲ್ಲಿ ಕೊಂಡಾಡುವಂತೆ ಮಾಡುತ್ತೇನೆ.
ಯಾರೆಲ್ಲ ಒದೆ ಬಿಡ್ತವ್ರೆ.
ಇದೇ ನನ್ನ ಪಂಥ, ಇದೇ ನನ್ನ ಪ್ರತಿಜ್ಞೆ.
ಇರು ಇರು ಹೇಳ್ತೀನಿ ಇರು.
ಶನಿದೇವ, ಶನಿದೇವ, ವಸಿಷ್ಠರೇ, ಇಬ್ಬರು ಜ್ಞಾನಿಗಳಾಗಿ ಈ ರೀತಿ ಪಂಥವನ್ನು ಮಾಡಬಹುದೇ? ಶಾಂತಿಯನ್ನು ತಾಳುದೇವ.
ಹಾ ಓಯ್
ಪ್ರಭುವರ ಶನಿದೇವ,
ನೋವ್ತೈತಾ? ಕೈ ನೋವ್ತೈತಲ್ಲ?
ಪ್ರಭುವರ ಶನಿದೇವ, ಬೇಡ ಪಂಥವ.
ಬಾಯ್ಲೆ. ಒಂದೂವರೆ ಕ್ವಿಂಟಲ್, ಒಂದೂವರೆ ಕ್ವಿಂಟಲ್,
ಹಾ, ಒಂದೂವರೆ.
ಒಂದೂವರೆ ಕ್ವಿಂಟಲ್.
ಜ್ಞಾನಿಗಳಾಗಿ ನೀವು ಏನಿದು ಪಂಥವ, ಜ್ಞಾನಿಗಳಾಗಿ ನೀವು ಏನಿದು ಪಂಥವ, ಶಾಂತಿಯ ತಾಯಿರೇ ಪ್ರಿಯ ಶನಿದೇವ, ಶಾಂತಿಯ ತಾಯಿರೇ ಪ್ರಿಯ ಶನಿದೇವ, ಪ್ರಭುವರ ಶನಿದೇವ, ಬೇಡ ಪಂಥವ, ಬೇಡ ಪಂಥವ, ಬೇಡ ಪಂಥವ. ಕರಗಳ ಜೋಡಿಸೆ ಬೇಡುವೆ ನಿಮಗನ, ಕರಗಳ ಜೋಡಿಸೆ ಬೇಡುವೆ ನಿಮಗನ ಶಾಂತಿಯ ದೇವ, ಶಾಂತಿಯ ತಾಯಿರೇ ಪ್ರಿಯ ಶನಿದೇವ, ಪ್ರಭುವರ ಶನಿದೇವ, ಬೇಡ ಪಂಥವ, ಬೇಡ ಪಂಥವ, ಬೇಡ ಪಂಥವ. ಶನಿದೇವ, ವಸಿಷ್ಠರೇ, ಇಬ್ಬರು ಜ್ಞಾನಿಗಳಾಗಿ ಈ ರೀತಿ ಪಂಥವನ್ನು ಮಾಡಬಹುದೇ? ಶಾಂತಿಯನ್ನು ತಾಳು ದೇವ, ಶಾಂತಿಯನ್ನು ತಾಳು.
ನಾರಾಯಣ ನಾರಾಯಣ. ಶನಿದೇವ, ಏಕೆ ದುಡುಕಿ ಅವಸರ ಪಡುತ್ತಿರುವೆ? ನಿನ್ನಿಂದ ಮಾತ್ರವಲ್ಲ, ಹರಿ ಹರ ಅಷ್ಟ ದಿಕ್ಪಾಲಕರಿಂದಲೂ ಆ ಸತ್ಯರಥದ ಸತ್ಯನ ಸತ್ಯವನ್ನು ಕೆಡಿಸಲು ಸಾಧ್ಯವಿಲ್ಲದಿರುವಾಗ ನಿನ್ನ ಹುಡುಗಾಟಕ್ಕೆ ಹೋಗಿ ನಿನ್ನ ಮಹಿಮೆ ಮತ್ತು ನಿನ್ನ ಪರಾಕ್ರಮವನ್ನು ಕಳೆದುಕೊಳ್ಳಬೇಡ ಶನಿದೇವ.
ಹೇ ನಾರದರೇ, ಏನ ನಾಡಿದಿ ನಾರದರೆ ಹೀನ ನುಡಿಗಳ ಎನ್ನೊಳಗೆ, ಏನ ನಾಡಿದಿ ನಾರದರೆ ಹೀನ ನುಡಿಗಳ ಎನ್ನೊಳಗೆ, ನಿನ್ನ ಹೀನ ನುಡಿಗಳ ತಡವ ಮಾಡದೆ ಬಿಡೆನೋ ನಾನು, ತಡವ ಮಾಡದೆ ಬಿಡೆನೋ ನಾನು, ಸಟ ಸಟ ಅಲ್ಲದು ನುಡಿಸುವೆನು,
ನಾರಾಯಣ ನಾರಾಯಣ
ಸಟ ಸಟ ಅಲ್ಲದು ನುಡಿಸುವೆನು, ಮಾತ ಮಂತ್ರವ ನೋಡಿರೀಗಲೇ,
ನಾರಾಯಣ
ಮಾತ ಮಂತ್ರವ ನೋಡಿರೀಗಲೇ, ಕುಟಿಲತನದಲ್ಲಿ ಕೊಲ್ಲುವೆನು, ಕುಟಿಲತನದಲ್ಲಿ ಕೊಲ್ಲುವೆನು. ಏನ ನಾಡಿದಿ ನಾರದರೆ ಹೀನ ನುಡಿಗಳ ಎನ್ನೊಳಗೆ, ನಿನ್ನ ಹೀನ ನುಡಿಗಳ ಎನ್ನೊಳಗೆ. ಹೇ ನಾರದರೆ, ಸರಿಯಾದ ಮಾತನ್ನೇ ಆಡಿದ್ದೀರಾ. ನಾನು ಎಂದಿಗೂ ಮುಂಚಿತವಾಗಿ ಮಾತನಾಡುವುದಿಲ್ಲ. ಹಾಗೇನಾದರೂ ಮಾತನಾಡಿದರೆ ಆಡಿದ ಮಾತನ್ನು, ಮಾಡಿದ ಶಪಥವನ್ನು ಖಂಡಿತ ಮಾಡದೆ ಬಿಡುವುದಿಲ್ಲ. ಇನ್ನು ಮುಂದೆ ಆ ಸತ್ಯನಿಗೆ ಕಷ್ಟವನ್ನು ಕೊಡಲು ಒಳ್ಳೆಯ ಸಮಯವನ್ನು ಕಾಯುತ್ತಿದ್ದೇನೆ. ಅವನನ್ನು ನರಳಿಸದೆ ಬಿಡುವುದಿಲ್ಲ. ಕೆಡಿಸುವ ಸತ್ಯವನ್ನೀಗಲೇ ನಾ ಕೆಡಿಸುವೆ ಸತ್ಯ ನೀಗಲೇ, ಕೆಡಿಸುವ ಸತ್ಯವನ್ನೀಗಲೇ ನಾ ಕೆಡಿಸುವೆ ಸತ್ಯವನ್ನೀಗಲೇ. ದುರುಳ ರಾಜನ ಸತ್ಯವ ಕೆಡಿಸಿ, ದುರುಳ ರಾಜನ ಸತ್ಯವ ಕೆಡಿಸಿ, ಪರಿಪರಿಯಿಂದಲೇ ನರಳಿಸುವೆ, ಪರಿಪರಿಯಿಂದಲೇ ನರಳಿಸುವೆ, ಮಡದಿ ಮಕ್ಕಳ ತಾಳಿ ಕಟ್ಟಿಸಿ, ಮಡದಿ ಮಕ್ಕಳ ತಾಳಿ ಕಟ್ಟಿಸಿ, ಅಡವಿ ಪಲಾಯನಗೈಯುವೆನು, ಅಡವಿ ಪಲಾಯನಗೈಯುವೆನು. ಕೆಡಿಸುವೆ ಸತ್ಯವನ್ನೀಗಲೇ ನಾ ಕೆಡಿಸುವೆ ಸತ್ಯವನ್ನೀಗಲೇ ಈಗಲೇ. ಶಂಭೋ ಮಹಾದೇವ.
ವಸಿಷ್ಠರೇ, ಶನಿದೇವರು ಕೋಪಿಸಿಕೊಂಡು ಹೊರಟೆ ಹೋದರಲ್ಲ.
ಮಹೇಂದ್ರ, ಮಹೇಂದ್ರ, ಇದಕ್ಕೆಲ್ಲ ನೀನು ಆಲೋಚಿಸಬೇಡ. ಆ ಶನಿ ಎಷ್ಟು ಕೋಪವುಳ್ಳವನಾದರೂ ನನ್ನ ಶಿಷ್ಯನ ಸತ್ಯದ ಸತ್ಯದ ಮುಂದೆ ಆತನ ಕೋಪವನ್ನು ನಡೆಯಲಾರದು. ನಾನೀಗಲೇ ಕಳಿಂಗ ರಾಜ್ಯಕ್ಕೆ ಹೋಗಿ ನನ್ನ ಶಿಷ್ಯನಾದ ಸತ್ಯರಥನಿಗೆ ಒಂದೆರಡು ಹಿತವಚನವನ್ನು ಹೇಳಿ ಬರ್ತೇನೆ. ಶಂಭೋ ಮಹಾದೇವ.
ಆಗಬಹುದು ಪೂಜ್ಯರೇ. ನಾರದ ಮಹಾತ್ಮರೇ, ನೀವು ಬಂದಿದ್ದಲ್ಲದೆ ಎಂತಹ ಸಂಕಟವನ್ನು ತಂದಿಟ್ಟಿರಿ. ಆ ನಿಮ್ಮ ಶಿಷ್ಯನಾದ ಸತ್ಯವ್ರತನಿಗೆ ಕಷ್ಟವನ್ನು ಕೊಟ್ಟೇ ಕೊಡುವನು. ಈ ಅನರ್ಥಕ್ಕೆಲ್ಲ ನೀವೇ ಕಾರಣರಾದಿರಲ್ಲ.
ನಾರಾಯಣ ನಾರಾಯಣ. ಮಹೇಂದ್ರ, ಇದಕ್ಕೆಲ್ಲ ಆಲೋಚಿಸಬೇಡ. ಸತ್ಯರಥನು ಸಾಮಾನ್ಯ ದೇವನಲ್ಲ, ಅಗ್ನಿ ತಾನಾಗಿ ಒತ್ತಿಕೊಂಡಂತಾಗಿದೆ. ನಾನು ಬಂದು ಬಹಳ ಹೊತ್ತಾಯಿತು.
ಹೆಂಗ್ ಕೇಳೋಣ ನಿಂತಿರೋದು ಹಿಂದ್ಗಡೆ ನಿಂತವ್ರಲ್ಲಿ.
ಕಳಿಂಗ ರಾಜ್ಯಕ್ಕೆ ಹೋಗಿ ಸತ್ಯರಥ ಮಹಾರಾಜನಿಗೆ ಒಂದೆರಡು ಹಿತವಚನಗಳನ್ನು ಹೇಳಿ ಬರುತ್ತೇನೆ.
ಅದೇ
ನಾರಾಯಣ ನಾರಾಯಣ ನಾರಾಯಣ
ಆಗಬಹುದು ಪೂಜ್ಯರೇ. ಮಂತ್ರಿ ಸೇನಾಧ್ಯಕ್ಷರೇ, ಇಂದಿನ ಸಭೆಯು ಮುಗಿದಂತಾಯಿತು. ಬನ್ನಿ, ತಮ್ಮ ತಮ್ಮ ನಿವಾಸಕ್ಕೆ ಹೋಗೋಣ. ಹಾಗೆ ಆಗಲಿ.
ನಾರಾಯಣ.
ನಾರಾಯಣ.
ಒಂದಿಬ್ರು ಹೊಂಟವ್ರೆ
ಶ್ರೀ ಶೇಷ ಶಯನ ನಾರಾಯಣ, ಏಕಮಲವದನ ದೀನಮನ, ಏಕಮಲವದನ ದೀನಮನ. ಏ ಚಕ್ರಧಾರಿ ಶೌರಿ ಮುರಾರಿ, ಆ ಆ ನಾರಾಯಣ. ಏ ಚಕ್ರಧಾರಿ ಶೌರಿ ಮುರಾರಿ, ನೀವರೆತು ನಮಗೆ ಬೇರಿಲ್ಲ ದಾರಿ. ನಾರಾಯಣ. ನೀವರೆತು ನಮಗೆ ಬೇರಿಲ್ಲದ, ನೀವರೆತು ನಮಗೆ ಬೇರಿಲ್ಲ ದಾರಿ.
ಎಲ್ಲಿ
ಶ್ರೀಶೇಷ ಶಯನ ನಾರಾಯಣ, ಏಕಮಲವದನ
ಮುಚ್ಕೊಂತಾರೆ, ಕಣ್ಣು ಮುಚ್ಕೊಂತಾರೆ ನೋಡು.
ಏಕಮಲವದನ ದೀನಮನ.
ಕಳ್ಳ
ನಾರಾಯಣ ನಾರಾಯಣ
ಕೈ ನೋವತ್ತೆ. ಏಟಾಯ್ತು ಕೈಗೆ, ಬಲ್ಗೈಗೆ.
ನಾರಾಯಣ. ಏ ಚಂದ್ರಹಾಸ ನಿಮ್ಮ ಪಾದದಾಸ, ಆ ಆ ನಾರಾಯಣ ನಾರಾಯಣ.
ಕೈ ನೋವು ಮತ್ತೆ.
ಏ ಚಂದ್ರಹಾಸ ನಿಮ್ಮ ಪಾದದಾಸ, ನೀವರೆತು ನಮಗೆ ಬೇರಿಲ್ಲ ಈಶ, ನೀವರೆತು ನಮಗೆ ಬೇರಿಲ್ಲ ಏಷ. ಶ್ರೀಶೇಷ ಶಯನ ನಾರಾಯಣ, ಏಕಮಲವದನ ದೀನಮನ, ಏಕಮಲವದನ ದೀನಮನ, ದೀನಮನ, ದಿನಮನ, ದಿನಮನ.
ತರೀಕೆರೆ, ತರೀಕೆರೆ.
ನಾರಾಯಣ ನಾರಾಯಣ ನಾರಾಯಣ.